ನೋಡಿ ಅಂತಂದರೆ ಇಲ್ಲಿ ಕೆಲವರು ಲಿಕ್ಕರ್ಸ್ ತಂದು ಕುಡಿದು ಸಾಕೋಗಿದ್ದಾರೆ ನೋಡಿ. ಹಿಂಗೆ ಇದು ಹಳ್ಳಿ, ಈ ಹತ್ರದಲ್ಲಿ ಎಲ್ಲಿ ಬಾರು ಇಲ್ಲ, ಆದರೂ ಕುಡಿದಿದ್ದಾರೆ ನೋಡಿ. ನೀರು ಬಾಟ್ಲು, ಲಿಕ್ಕರ್ಸ್ ಬಾಟ್ಲು ಅಲ್ಲೆಲ್ಲ ನೋಡಿ. ಹಿಂದೆ ಇವು ಲಿಕ್ಕರಿ ಬಾಟ್ಲು ಬಾಟ್ಲಿ ನೋಡಿ ಹೆಂಗೈತೆ ಬಾಟ್ಲು. 1, 2, ಇದೆ 3, 3 ಬಾಟ್ಲಿ, 1, 2, 3 ಲೋಟ, 4 ನೀರು ಬಾಟ್ಲಿ. ಸುತ್ತಲೂ ನೋಡಿ ಹಸುಗಳಿಗೆ ಉಪಯೋಗವಾಗುವಂಥ ಕಸು ಇದು ಹುಲ್ಲು ಅನ್ನತ್ತೆ. ಪ್ರಕೃತಿ ನಾಶ ಮಾಡಲಿಕ್ಕೆ ಇಂಥವು ಎಲ್ಲ ಮಾಡ್ತಾರೆ. ತಮ್ಮಲ್ಲಿ ಸವಿನಯ ಮನವಿ, ಯಾರೇ ಆಗಲಿ ಕೆಲಸ ಮಾಡಬಾರ್ದೆಂದು. ಕುಡಿಯೋದಿದ್ದರೆ ಮನೇಲಿ ಕುಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ನೀವೆಲ್ಲ ಒಂದು ಇದು ಮಾಡಿಕೊಂಡು ಎಲ್ಲಾರ ಬಾರಲ್ಲೇ ಕುಡಿದ್ಬಿಟ್ಟು ಬನ್ನಿ, ಮನೇಲಿ ಕುಡಿ. ಇಲ್ಲಾಂದರೆ ನಿಮ್ಗೆ ಎಲ್ಲಾದರೂ ಅನುಕೂಲ ಇರೋ ಸ್ಥಳದಲ್ಲಿ ನಿಮ್ಮ ಫ್ರೆಂಡ್ಸ್ ಮನೇನೋ ಇಲ್ಲಾಂದರೆ ಒಂದು ದೊಡ್ಡ ಮನೇನೋ ಮಾಡಿಕೊಂಡು ಅದರಲ್ಲಿ ಕುಡಿಯೋಕೆ ಹಾಕ್ಕೊಳ್ಳಿ. ಈ ರೀತಿ ಬಂದು ಪ್ರಕೃತಿಯನ್ನು ನಾಶ ಮಾಡಬೇಡಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ. ಹಾಗೂ ಬೈಗ್ಲು ಬೇಕಾದರೆ ಬೇಕಷ್ಟು ಬರ್ತವೆ, ಬೈಯೋದು ಬೇಡ. ಆದಷ್ಟು ಈ ವಿಡಿಯೋವನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ಈ ರೀತಿ ಮಾಡದಿರೋದಕ್ಕೆ ನಿಮ್ಮಲ್ಲಿ ನನ್ನ ಮನವಿ.